ನಮಸ್ತೆ ಎಲ್ಲರಿಗೂ. ನಾನು ನಿನ್ನೆ ವಿಡಿಯೋದಲ್ಲಿ ದಸರಿಘಟ್ಟೆಗೆ ಹೋಗಿದ್ದೆ ಅಂತ ಆಗಿದ್ದೆ. ಇದು ಕಂಟಿನ್ಯೂ ವ್ಲಾಗ್ ಆಗಿದೆ. ಸೊ ದಸರಿಘಟ್ಟೆಯಿಂದ ನಾವು ಹೋಗಿದ್ದೆ ರಂಗಾಪುರಕ್ಕೆ. ರಂಗಾಪುರ ಗೊತ್ತಿದೆ, ದಸರಿಘಟ್ಟೆಯಿಂದ ನಿಮಗೆ ಮೂರು ಕಿಲೋಮೀಟರ್ ಆಗುತ್ತೆ. ಸೊ ಯಾರ್ಯಾರೆಲ್ಲ ದಸರಿಘಟ್ಟಗೆ ಹೋಗ್ತೀರೋ ಅವರೆಲ್ಲ ರಂಗಾಪುರಕ್ಕೆ ಒಂದ್ಸಲ ಹೋಗಲೇಬೇಕು. ರಂಗಾಪುರ ಮತ್ತು ಕೆರಗೋಡಿ. ಸೊ ರಂಗಾಪುರ ಮುಗಿಸ್ಕೊಂಡು ಕೆರಗೋಡಿಯಲ್ಲಿ ದೇವಸ್ಥಾನ ಇದೆ, ಶಂಕರೇಶ್ವರ ದೇವಸ್ಥಾನ. ನಾವು ಅಲ್ಲೂ ಕೂಡ ಹೋಗಿದ್ವಿ, ನಿಮ್ಗೆ ಅದು ಕೂಡ ನಾನು ತೋರಿಸ್ತೀನಿ. ಇದು ಬಂದು ತಪೋವನ, ಸೊ ರಂಗಾಪುರದಲ್ಲಿ ಇರೋದು. ಇಲ್ಲಿ ಎಷ್ಟೋ ಸ್ವಾಮೀಜಿಗಳು ಜೀವಂತ ಸಮಾಧಿ ಆಗಿರೋ ಸಮಾಧಿಗಳು ಸಹ ನಿಮಗೆ ಇಲ್ಲಿ ಕಾಣ ಸಿಗುತ್ತೆ. ನಾನು ಕೆರಗೋಡಿಗೆ ಹೋಗಿದ್ದು ಹತ್ತತ್ರ ಹದಿನೈದು ವರ್ಷದಿಂದ, ನಾನು ನೈನ್ತ್ ಓದುವಾಗ ಹೋಗಿದ್ದು. ಆದರೆ ನಾನು ಹೋದಾಗ ಇದ್ದಿದ್ದ ಕೆರ್ ರಂಗಾಪುರನು ಇವಾಗ ಆಗಿರೋ ಚೇಂಜಸ್ ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಇದೆ. ನಾನು ಹೋದಾಗ ಬರೀ ಹಳೆ ಕಾಲದಲ್ಲಿ ನಿರ್ಮಾಣ ಆಗಿರೋ ದೇವಸ್ಥಾನಗಳು ಇವಾಗೆಲ್ಲ ತುಂಬ ಚೆನ್ನಾಗಿ ಅಪ್ಡೇಟ್ ಆಗಿದೆ. ಜನರು ಅಪ್ಡೇಟ್ ಆಗಾಗ ನಾವು ಅಪ್ಡೇಟ್ ಆಗಬೇಕಂತ. ಹಾಗೆ ಇಲ್ಲೊಂದು ನಾಯಿ ಮರಿ ನೀರು ಕುಡಿಯೋಕ್ಕೋಸ್ಕರ ಹತ ಪರಿತಪಿಸ್ತಿತ್ತು, ಅದಕ್ಕೊಂದು ಸ್ವಲ್ಪ ನೀರು ಕುಡಿಸಿ ನಾವು ಮುಂದೆ ಹೋದ್ವಿ. ಇದು ಬಂದು ಶ್ರೀರಾಮ ದೇವಸ್ಥಾನ. ತುಂಬ ಅಂದರೆ ತುಂಬ ವಿಶಾಲವಾಗಿದೆ. ಇದರ ಒಳಗಡೆ ಕೂಡ I T I college ಇದೆ, ಮತ್ತು ಕಾ ಹಾಸ್ಟೆಲ್ ಇದೆ. ಈಗ ಕಾಣಿಸ್ತಾ ಇರೋದು ನಿಮಗೆ ಪಿಂಕ್ ಕಲರ್ದು, ಅದು ಬಂದು ಹಾಸ್ಟೆಲು. ಅದು ಕೂಡ ಈಶ್ವರಲಿಂಗ ಥರನೇ ಕಟ್ಸಿದ್ದಾರೆ. ನಾವು ಯಾಕೆ ಹಿಂಗೆ ಓಡ್ತಾ ಇದ್ದೀವಿ ಅಂದರೆ ಊಟಕ್ಕೋಸ್ಕರ. ಹಾಗೆ ಕಾಲು ಕೂಡ ಸುಡ್ತಾ ಇತ್ತು. ಫೈನಲಾಗಿ ನಮ್ಮ ಡೆಸ್ಟಿನೇಷನ್ನ ರೀಚ್ ಆದ್ವಿ. ಏನಂದರೆ ಊಟದ್ದು ಸಿಕ್ತು ಹಾಲ್ ನಮಗೆ. ತುಂಬ ಅಂದರೆ ತುಂಬ ಬಿಸಿಲಿತ್ತು, ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ ಯಾವ ಥರ ಬಿಸಿಲಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಊಟದ ಹಾಲು ಕೂಡ ತುಂಬ ವಿಶಾಲವಾಗಿತ್ತು. ಮುದ್ದೆ ಇಲ್ಲಿ ಫೇಮಸ್ಸು, ಮುದ್ದೆ ಮತ್ತು ಸೊಪ್ಪಿನ ಸಾರು ಮಾಡಿದರು, ಹಾಗೆ ಪಲಾವ್ ಕೂಡ ಮಾಡಿದರು. ಮುದ್ದೆನ ತಿಂದು ನಾನು ಯಾಕೆ ತಟ್ಟೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂದರೆ ತಟ್ಟೆ ಮನೆಗೆ ತಗೊಂಡು ಹೋಗೋಣ ಅಂತ.
ಇವಾಗ ವಿಡಿಯೋ ಆನ್ ಆತು. ಹಿಡ್ದಂಗೆ.
ಆದರೆ ಅಲ್ಲಿ ನೋಡಿದ್ರೆ ತಟ್ಟೆಯಲ್ಲಿ ನೇಮ್ ಹಾಕ್ಸಿದ್ರು. ಹ್ಞೂ ಇದೇ ನೋಡಿ ನಾನು ಹೇಳಿದ್ದು, ಎಷ್ಟು ಬಿಸಿಲಿದೆ ಅಂತಂದರೆ ಕಾಲು ನೆಲಕ್ಕೆ ಕೂರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ, ಓಡ್ಕೊಂಡು ಹೋಗ್ತಾ ಇರೋದು. ಸೊ ಇದು ಬಂದು ಕೆರಗೋಡಿಯಲ್ಲಿರೋ ಶಂಕರೇಶ್ವರ ದೇವಸ್ಥಾನ ಕ್ಲೋಸ್ ಆಗಿತ್ತು. ನಾವು ಹೋಗಿದ್ದು ಮಧ್ಯಾಹ್ನ ಆಗಿದ್ದರಿಂದ. ಇಲ್ಲೊಂದು ಸ್ಪೆಷಲ್ ಗೆಸ್ಟ್ ಇದ್ದಾರೆ ನೋಡಿ, ಇದೆ ಅವರು ನಾಯಿ ಮರಿ. ಅದು ಹೆಂಗೆ ಕ ಗುರಾಯಿಸ್ತಿತ್ತು ಅಂದರೆ ಹೆಂಗೆ ಬರ್ತೀರಾ ಬನ್ನಿ ಒಳಗಡೆ ಅನ್ನೋ ರೇಂಜಿಗೆ ಗುರಾಯಿಸ್ತಾ ಇತ್ತು. ಸೊ ಇದು ಬಂದು ನಿನ್ನೆ ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ನಾಗಪುಷ್ಪ. ಇದು ಹಾವಿನ ಎಡೆ ಥರ ಒಳಗಡೆ ಲಿಂಗು ರೂಪದಲ್ಲಿ ಇರುತ್ತೆ. ಎಲ್ಲರೂ ನೋಡಿದ್ದ ನೋಡಿಲ್ಲ ಅಂದರೆ ನನ್ನ ವೀಡಿಯೋದಲ್ಲಿ ನೋಡಿ. Thank you for watching.